ವೀಕ್ಷಕರೇ ನಮಸ್ಕಾರ. ಹಾಸನ ಜಿಲ್ಲೆಗೆ ಜಿಲ್ಲಾಧಿಕಾರಿಯಾಗಿ ಬಂದಿರುವ ಕೆ.ಎಸ್. ಲತಾ ಕುಮಾರಿ ಅವರು ಹಿಂದೆ ಇದ್ದ ಸ್ಥಾನಗಳಲ್ಲೆಲ್ಲ ದಕ್ಷತೆಯಿಂದ ಕೆಲಸ ಮಾಡಿ ಹೆಸರು ಮಾಡಿದವರು. ಹಲವು ಕನಸುಗಳನ್ನು ಹೊತ್ತು ಬಂದಿರುವ ಅವರನ್ನು ಹಾಸನ ನಗರದ ಪತ್ರಕರ್ತರ ಸಂಘವು ಆತ್ಮೀಯವಾಗಿ ಬರಮಾಡಿಕೊಂಡಿತು. ಈ ಸಂದರ್ಭದಲ್ಲಿ ಲತಾ ಕುಮಾರಿಯವರು ಆಡಿದ ಮಾತುಗಳ ಮುಖ್ಯಾಂಶವನ್ನು ವಿಶ್ವಪಥವು ಇಲ್ಲಿ ಹಂಚಿಕೊಂಡಿದೆ. ನಾನು ರಾಜ್ಯದ ಅನೇಕ ಜಿಲ್ಲೆಗಳಲ್ಲಿ ವಿವಿಧ ಹುದ್ದೆಗಳಲ್ಲಿ ಕೆಲಸ ಮಾಡಿ ಬಂದಿದ್ದೇನೆ. ಆದರೆ ಹಾಸನದ ಪತ್ರಕರ್ತರ ರೀತಿಯ ಸ್ವಾಗತವನ್ನು ಎಲ್ಲಿಯೂ ಮಾಡಿರಲಿಲ್ಲ. ಇದರಿಂದ ನನ್ನ ಹೃದಯ ತುಂಬಿ ಬಂದಿದೆ. ನಮ್ಮದೊಂದು ವಿನಮ್ರ ಕುಟುಂಬ. ಎಲ್ಲರೂ ವ್ಯವಸಾಯವನ್ನೇ ಅವಲಂಬಿಸಿದವರು. ಇವರಲ್ಲಿ ನಮ್ಮ ತಂದೆ ಒಬ್ಬರೇ PUC ತನಕ ಓದಿದವರು. ಅವರೂ ಕೂಡ PUC pass ಆಗಿರಲಿಲ್ಲ. ಅವರಿಗೊಂದು ಚಿಕ್ಕ ಸರ್ಕಾರಿ ಕೆಲಸ ಸಿಕ್ಕಿತ್ತು. ಹಾಗಾಗಿ ಅವರಿಗೆ ವರ್ಗಾವಣೆ ಆದ ಕಡೆಯಲ್ಲೆಲ್ಲ ನಾವು ಹೋಗಬೇಕಾಗುತ್ತಿತ್ತು. ನಮ್ಮ ಊರಿನ ಪರಿಸರದಲ್ಲಿ ಹೆಣ್ಣು ಮಕ್ಕಳನ್ನು ಓದಿಸುವ ಕುರಿತು ಯಾರಿಗೂ ಆಸಕ್ತಿ ಇರಲಿಲ್ಲ. ಹೆಣ್ಣು ಓದಿ ಏನು ಮಾಡುತ್ತಾಳೆ ಎಂಬುದೇ ಎಲ್ಲರ ಭಾವನೆಯಾಗಿತ್ತು. ಇಂತಹ ವಾತಾವರಣದಲ್ಲಿ ನಾನು ಓದಿ SSLC ಪಾಸಾಗಿಬಿಟ್ಟಿದ್ದೆ. ನನಗೆ ವಿಜ್ಞಾನ ಓದಬೇಕೆಂಬ ಇಚ್ಛೆ ಇತ್ತು. ವಿಜ್ಞಾನ ಓದಲು ಹೊರಟರೆ ನಾಳೆ ಇಂಜಿನಿಯರಿಂಗ್, ಡಾಕ್ಟರ್ ಓದಲು ಹೆಚ್ಚು ಖರ್ಚು ಬರುತ್ತದೆ, ಹಾಗಾಗಿ ಆರ್ಟ್ಸ್ ತೆಗೆದುಕೋ ಎಂದು ಎಲ್ಲ ಸಲಹೆ ನೀಡುತ್ತಿದ್ದರು. ಆದರೆ ನಾನು PUCಯಲ್ಲಿ ವಿಜ್ಞಾನ ತೆಗೆದುಕೊಂಡೆ. BSc ಓದುತ್ತಿದ್ದೆ. ಡಿಗ್ರಿ ಮುಗಿಸುವ ಮೊದಲೇ ಮದುವೆಗೆ ಸಿದ್ಧತೆ ಮಾಡಿದರು. ಒಂದು ವಾರ ನಾನು ಪ್ರತಿರೋಧ ತೋರಿ ಮಲಗಿದೆ. ಆದರೂ ಮದುವೆ ಮಾಡಿಯೇ ಬಿಟ್ಟರು. ನಾನು ಮೈಕ್ರೋಬಯಾಲಜಿಯಲ್ಲಿ MSc ಮಾಡಿದೆ. 3 ವರ್ಷಗಳ ಕಾಲ CFTRI ಉದ್ಯೋಗಿ ಕೂಡ ಆಗಿದ್ದೆ. ನನ್ನ ಮನೆಯವರು ಬ್ಯಾಂಕ್ ಅಧಿಕಾರಿಯಾಗಿದ್ದರು. ಅವರಿಗೆ ದೇಶದ ಯಾವುದೇ ಭಾಗಕ್ಕಾದರೂ ವರ್ಗಾವಣೆ ಆಗುತ್ತಿತ್ತು. ಹಾಗಾಗಿ ಕೆಲಸ ಬಿಟ್ಟು ಬಿಡು ಎಂದು ಹೇಳುತ್ತಿದ್ದರು. ನಾನು ಕೆಲಸ ಬಿಡಲು ತಯಾರಿರಲಿಲ್ಲ. ನಾನು ಮಹತ್ವಾಕಾಂಕ್ಷೆ ಹೊಂದಿದ್ದವಳು ಮತ್ತು ಒಂದು ರೀತಿಯ ಅಗ್ರೆಸಿವ್ ಕೂಡ ಆಗಿದ್ದೆ. ಹಾಗಾದರೆ ನೀನು IASಗೆ UPSC ಪರೀಕ್ಷೆ ಬರೆ ಎಂದು ಸಲಹೆ ನೀಡಿದರು. ನಾನು ಯಾವುದೇ ಟ್ಯುಟೋರಿಯಲ್ಗೆ ಹೋಗದೆ ಮನೆಯಲ್ಲೇ ಕುಳಿತು ಓದಿ ಒಂದನೇ ಪ್ರಯತ್ನದಲ್ಲಿ IAS ಪರೀಕ್ಷೆಯ ಪ್ರಿಲಿಮ್ಸ್ ಪಾಸು ಮಾಡಿದೆ. ನನಗೆ ದೊಡ್ಡ ಗುರಿ ನೀಡಿದರೆ ಪಾಸು ಮಾಡಲು ಸಾಧ್ಯ ಆಗದೆ ನನ್ನ ಜೊತೆ ಇರುತ್ತಾಳೆ ಎಂಬುದು ಅವರ ಲೆಕ್ಕಾಚಾರ ಆಗಿತ್ತು. ಆದರೆ ನಾನು ಪಾಸು ಮಾಡಿದ ಮೇಲೆ ಅವರಿಗೆ ವಿಶ್ವಾಸ ಮೂಡಿತು. ನನಗೆ ಬೆಂಬಲ ನೀಡುತ್ತಾ ಬಂದರು. ಮದುವೆಯ ನಂತರ ನನ್ನ ಗಂಡನ ಊರಿಗೆ ಹೋದಾಗ ಆ ಊರನ್ನು ನೋಡಿ ಬಹಳ ಆಶ್ಚರ್ಯವಾಯಿತು. ನಮ್ಮ ಮನೆಯವರದ್ದು ಶ್ರೀಮಂತ ಕುಟುಂಬ. ಅವರ ಮನೆ ಒಂದು ಕಲ್ಯಾಣ ಮಂಟಪದಂತಿತ್ತು. ದೊಡ್ಡ ಕುಟುಂಬ. ಆ ಮನೆಯಲ್ಲಿ ಒಂದು ಕೋಣೆಯ ಬಾಗಿಲು ಮುಚ್ಚಿ ಬೀಗ ಹಾಕಲಾಗಿತ್ತು. ಈ ಬಗ್ಗೆ ಪ್ರಶ್ನೆ ಮಾಡಿದಾಗ ಬೀಗ ತೆಗೆದು ತೋರಿಸಿದಾಗ ನನಗೆ ಅಲ್ಲೊಂದು ದೊಡ್ಡ ನಿಧಿಯನ್ನೇ ಕಂಡಂತೆ ಆಯಿತು. 15 ಅಡಿ ಉದ್ದ, 12 ಅಡಿ ಅಗಲವಾದ ಕೋಣೆಯ ತುಂಬ ಪುಸ್ತಕಗಳು. ನಮ್ಮ ಮನೆಯವರು IAS ಪರೀಕ್ಷೆ ಬರೆಯಲು ತಂದಿದ್ದ ಪುಸ್ತಕಗಳು ಪ್ರತಿಯೊಂದು ಕೂಡ ಬೆಲೆಯುಳ್ಳದ್ದಾಗಿದ್ದವು. ಅರ್ಥಶಾಸ್ತ್ರದಿಂದ ಹಿಡಿದು ಹಲವು ವಿಷಯಗಳ ಹಲವು ಪುಸ್ತಕಗಳು ಅಲ್ಲಿದ್ದವು.
ನಮ್ಮ ಮನೆಯವರು ಬ್ಯಾಂಕಿಗೆ ಸೇರಿದ ನಂತರ ಆ ಪುಸ್ತಕಗಳೆಲ್ಲ ನಮ್ಮ ಅತ್ತೆ ನಿಂಗಮ್ಮ ಅವರ ಆಸ್ತಿಯಾಗಿದ್ದವು. ಅವರ ಪುಸ್ತಕಗಳ ಹಾಳೆಗಳನ್ನು ಅವರು ಮಂಡಕ್ಕಿ ಕಟ್ಟಿಕೊಡಲು ಬಳಸುತ್ತಿದ್ದರಂತೆ. ಇಂತಹ ಸಂಪತ್ತನ್ನು ನಾನು ಬಾಕ್ಸ್ಗಳಲ್ಲಿ ತುಂಬಿಸಿ ಸಾಗಿಸಲು ಹೊರಟಾಗ ನಮ್ಮ ಅತ್ತೆ ಆ ಪುಸ್ತಕಗಳು ನನಗೆ ಬೇಕೆಂದರು. ಆಗ ನನ್ನ ಪತಿ ಪುಸ್ತಕಗಳನ್ನೆಲ್ಲ ಓದಿದ ನಂತರ ವಾಪಸ್ಸು ತಂದುಕೊಡುವುದಾಗಿ ಅತ್ತೆಯವರ ಮನವೊಲಿಸಿದರು. ನಾನು ಸ್ವಂತ ಓದಿಯೇ IAS pass ಮಾಡಿದೆ. IAS ಆದ ನಂತರ ಕರ್ನಾಟಕ ಕೇಡರ್ ಸೇರಿ ಅನೇಕ ಕಠಿಣ ಸವಾಲಿನ ಹುದ್ದೆಗಳನ್ನು ನಿಭಾಯಿಸಿದೆ. ಕೋಲಾರ, ಚಾಮರಾಜನಗರದಲ್ಲಿ ಕೆಲಸ ಮಾಡಿದೆ. KPSC ಕಾರ್ಯದರ್ಶಿ ಹುದ್ದೆಯಂತೂ ನಿಜವಾದ ಸವಾಲಿನದ್ದಾಗಿತ್ತು. ಹಾಸನ ಜಿಲ್ಲೆಯ ಜಿಲ್ಲಾಧಿಕಾರಿ ಸ್ಥಾನಕ್ಕೆ ನನ್ನನ್ನು ಸರ್ಕಾರ ವರ್ಗಾವಣೆ ಮಾಡಿದಾಗ ನನ್ನ ಅದೃಷ್ಟವೇ ಸರಿಯೆಂದುಕೊಂಡೆ. IAS pass ಮಾಡಿದವರಿಗೆ ಒಮ್ಮೆಯಾದರೂ DC ಆಗಬೇಕೆಂಬ ಕನಸು ಇರುತ್ತದೆ. ಜನರ ಬಳಿ ಹೋಗಲು ಈ ಸ್ಥಾನ ಒಂದು ಉತ್ತಮ ಅವಕಾಶ. ಹಾಗೆ ನೋಡಿದರೆ ನಾವೆಲ್ಲ ಜನರ ಸೇವಕರು. ಜನರ ಬಳಿ ಹೋಗುವ ತನಕ ನಮಗೆ ಜನರ ಸಮಸ್ಯೆ ಅರ್ಥ ಆಗುವುದಿಲ್ಲ. ಬ್ರಿಟಿಷರ ಕಾಲದಲ್ಲಿ ಬೇರೆಯದೇ ಸ್ಥಿತಿ ಇತ್ತು. ಹಿಂದೆ ಯಥಾ ರಾಜ ತಥಾ ಪ್ರಜೆ ಅನ್ನುತ್ತಿದ್ದರು. ಈಗ ಯಥಾ ಪ್ರಜಾ ತಥಾ ನಾಯಕ ಎಂದು ಬದಲಾಗಿದೆ. ಉತ್ತಮ ಪ್ರಜೆಗಳು ಉತ್ತಮ ನಾಯಕನನ್ನು ರೂಪಿಸುತ್ತಾರೆ. ಜಿಲ್ಲಾಧಿಕಾರಿ ಅಂದರೆ ಸರ್ವಾಧಿಕಾರಿ ಅಲ್ಲ. ನಾನು ಚಿಕ್ಕವಳಿದ್ದಾಗಿನಿಂದ ಹಾಸನ ಜಿಲ್ಲೆಯ ಕುರಿತು ಒಳ್ಳೆಯ ಭಾವನೆಗಳಿದ್ದವು. ಈ ಜಿಲ್ಲೆಯನ್ನು ನೆನೆಸಿಕೊಂಡಾಗಲೆಲ್ಲ ಬೇಲೂರು, ಹಳೇಬೀಡು ದೇವಾಲಯಗಳು, ವಿಷ್ಣುವರ್ಧನ, ಶಾಂತಳದೇವಿ ಇವೆಲ್ಲ ಭಿತ್ತಿಯಲ್ಲಿ ಮೂಡುತ್ತದೆ. ಶ್ರವಣಬೆಳಗೊಳ ಎಂದಾಕ್ಷಣ ಬಾಹುಬಲಿ, ಚಂದ್ರಗುಪ್ತ ಮೌರ್ಯ ಎಲ್ಲ ನೆನಪಾಗುತ್ತಾರೆ. ಇಲ್ಲಿನ ಸಕಲೇಶಪುರ ತಾಲೂಕಿನ ಸೌಂದರ್ಯ ನೋಡಿದಾಗ ಇಲ್ಲಿನ ಜನರು ತುಂಬ ಪುಣ್ಯವಂತರು ಅಂದುಕೊಳ್ಳುವೆ. ಆದರೆ ಅಲ್ಲಿ AC ಆಗಿದ್ದ ಪಲ್ಲವಿ ಅಕುರಾತಿ ಅವರ ಅಭಿಪ್ರಾಯವೇ ಬೇರೆಯಾಗಿತ್ತು. ಸಕಲೇಶಪುರದ ಮಳೆಗಾಲದಲ್ಲಿ ಬಟ್ಟೆಗಳು ಒಣಗುವುದಿಲ್ಲ, ಬಟ್ಟೆಗಳಲ್ಲಿ ಫಂಗಸ್ ಬೆಳೆದಿರುತ್ತದೆ ಅನ್ನುತ್ತಿದ್ದರು. ಸಾಮಾನ್ಯವಾಗಿ ಅಧಿಕಾರಿಗಳು, ನೌಕರರು ಮೇಲಿನವರು ಹೇಗಿರುತ್ತಾರೆ ಹಾಗೇ ನಡೆದುಕೊಳ್ಳುತ್ತಾರೆ. ಎಲ್ಲರೂ ಪರ್ಫೆಕ್ಟ್ ಇರುವುದಿಲ್ಲ. ಕೆಲವರು ಬರೀ ಮಾತನಾಡುತ್ತಾರೆ. ಅವರನ್ನು ಮಾತನಾಡುವ ಕೆಲಸಕ್ಕೆ ಹಚ್ಚಬೇಕು. ಒಳ್ಳೆಯವರು, ಶ್ರದ್ಧೆಯಿಂದ ಕೆಲಸ ಮಾಡುವವರು, ಸೋಮಾರಿಗಳು ಎಲ್ಲ ಇದ್ದೇ ಇರ್ತಾರೆ. ಅವರನ್ನೆಲ್ಲ ನಾವು ಒಟ್ಟಿಗೆ ಕರೆದುಕೊಂಡು ಹೋಗಬೇಕಾಗಿದೆ. ನಾನು ಒಬ್ಬಳೇ ಎಲ್ಲವನ್ನು ಮಾಡುತ್ತೇನೆ ಎನ್ನುವುದು ಸುಳ್ಳು. ನಾಯಕ ಆದವರು ಜೊತೆಗಾರರ ಶಕ್ತಿ ಮತ್ತು ದೌರ್ಬಲ್ಯಗಳನ್ನು ಗುರುತಿಸಿ ಕೆಲಸ ತೆಗೆದುಕೊಳ್ಳಬೇಕಾಗುತ್ತದೆ. ಹಾಸನ ಜಿಲ್ಲೆಯಲ್ಲಿ ಕಂದಾಯ ಇಲಾಖೆಗೆ ಸೇರಿದಂತೆ ಸಾಕಷ್ಟು ಉತ್ತಮ ಕೆಲಸಗಳು ಆಗಿವೆ. ಇಲ್ಲಿ ಭೂ ಸ್ವಾಧೀನದ ಸಮಸ್ಯೆಗಳಿವೆ. ರೈತರ ಸಮಸ್ಯೆ, ಯುವಕರ ನಿರುದ್ಯೋಗದ ಸಮಸ್ಯೆಗೆ ಗಮನಹರಿಸುವ ಅಗತ್ಯ ಇದೆ. ಹಾಸನ ಜಿಲ್ಲೆಯ ನಿಜವಾದ ಸವಾಲಿನ ಕೆಲಸ ಎಂದರೆ ಹಾಸನಾಂಬ ಉತ್ಸವವನ್ನು ಯಶಸ್ವಿಯಾಗಿ ಜರುಗಿಸುವುದು.
ನಾವು ಬಂದ ದಿನದಿಂದ ಈ ಬಗ್ಗೆ ಗಮನ ಹರಿಸಿದ್ದೇನೆ. ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೇನೆ. ಭಕ್ತಾದಿಗಳು ದರ್ಶನಕ್ಕಾಗಿ 12ರಿಂದ 14 ಗಂಟೆಗಳ ಕಾಲ ಕಾಯುವುದನ್ನು ತಪ್ಪಿಸುವುದು ಹೇಗೆ ಎಂದು ನನ್ನ ಮನಸ್ಸಿನಲ್ಲಿದೆ. ಸರ್ಕಾರಿ ಶಾಲೆಗಳನ್ನು ಉಳಿಸಿಕೊಳ್ಳಬೇಕೆಂದು ಹಲವು ಆಯಾಮಗಳಿಂದ ಶಾಲೆಗಳ ಉಳಿವಿಗೆ ಕ್ರಮ ಕೈಗೊಳ್ಳಬೇಕಾಗಿದೆ. ಗುಣಮಟ್ಟದ ಶಿಕ್ಷಣ ನೀಡಬೇಕಾದುದು ಮೊದಲ ಕೆಲಸ. ನಾನೊಂದು ಉರ್ದು ಶಾಲೆಗೆ ಭೇಟಿ ನೀಡಿದ್ದೆ. ಅಲ್ಲಿನ 5ನೇ ತರಗತಿ ಮಕ್ಕಳಿಗೆ 100 ಇಂಟು 1 ಎಂದರೆ ಎಷ್ಟು ಆಗುತ್ತದೆ ಎಂದು ಕೇಳಿದ್ರೆ ಉತ್ತರ ಹೇಳಲು ಗೊತ್ತಾಗಲಿಲ್ಲ. ಹಾಸನ ಜಿಲ್ಲೆಯಲ್ಲಿ ಮಾನವ ಪ್ರಾಣಿ ಸಂಘರ್ಷ ಇನ್ನೊಂದು ದೊಡ್ಡ ಸಮಸ್ಯೆ ಎಂದು ನನಗೆ ಗೊತ್ತಾಗಿದೆ. ಮಹಿಳಾ ಸಬಲೀಕರಣ, ಸ್ವಸಹಾಯ ಗುಂಪುಗಳ ಬಲವರ್ಧನೆ, ಬಾಲ್ಯ ವಿವಾಹ ತಡೆ, ಬಾಲಕಿಯರು ಗರ್ಭಿಣಿ ಆಗುವುದನ್ನು ತಪ್ಪಿಸುವುದು ಹೇಗೆ, ಇಂತಹ ಅನೇಕ ವಿಚಾರಗಳಿವೆ. ಹಾಸನ ನಗರ ಮಹಾನಗರ ಪಾಲಿಕೆ ಆಗಿ ಪದೋನ್ನತಿ ಹೊಂದಿರುವುದು ಸಂತೋಷದ ವಿಷಯ. ಈ ನಗರದ ಮುಖ್ಯ ಸಮಸ್ಯೆ ಪಾದಚಾರಿಗಳ ಓಡಾಟಕ್ಕೆ ಸರಿಯಾದ ವ್ಯವಸ್ಥೆ ಇಲ್ಲದಿರುವುದು. ಪಾದಚಾರಿಗಳಿಗೆ ಮಾರ್ಗ ಕೊಡದ ನಗರವು ನಗರ ಎಂದು ಕರೆಸಿಕೊಳ್ಳಲ್ಲ. ವಾಹನ ಪಾರ್ಕಿಂಗಿಗೆ ಮೀಸಲಿಟ್ಟ ಜಾಗಗಳನ್ನು ಬೇರೆ ಉದ್ದೇಶಗಳಿಗೆ ಬಳಸಿಕೊಳ್ಳುವುದರಿಂದ ಹಾಸನದಲ್ಲಿ ಪಾರ್ಕಿಂಗಿಗೆ ಬಹಳ ಸಮಸ್ಯೆ ಇದೆ. ಈ ಬಗ್ಗೆಯೂ ಗಮನಹರಿಸಬೇಕಾಗಿದೆ. ಪತ್ರಕರ್ತರ ಟೀಕೆ ವಿಮರ್ಶೆಗಳನ್ನು ಸ್ವಾಗತಿಸುತ್ತೇನೆ. ಆದರೆ ಸತ್ಯವನ್ನು ತಿರುಚಿ ಬರೆಯಬಾರದು ಎಂದು ಮನವಿ ಮಾಡುತ್ತೇನೆ ಎಂದರು.